ಜಾತಿ ಗಣತಿ ಹಾಗೂ ಒಳ ಮೀಸಲಾತಿ ವಿಚಾರ ಗದಗನಲ್ಲಿ ಪಂಚಮಸಾಲಿ ಪೀಠದ ಕೂಡಲ ಸಂಗಮ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ ಜಾತಿ ಗಣತಿಗೆ ನಮ್ಮ ವಿರೋಧವಿಲ್ಲ ಆದರೆ ಮಾಡುವ ಜಾತಿ ಗಣತಿ ಪ್ರಾಮಾಣಿಕವಾಗಿ ಇರಬೇಕು ಯಾವುದೇ ಸಮುದಾಯ ಟಾರ್ಗೆಟ್ ಮಾಡದ ರೀತಿಯಲ್ಲಿ ಇರಬಾರದು ಎಲ್ಲಾ ಸಮುದಾಯದ ನಿಖರವಾದ ಮಾಹಿತಿ ಪಡೆದುಕೊಂಡಿರಬೇಕು ಕಾನೂನಾತ್ಮಕವಾಗಿ ದತ್ತಾಂಶ ಕ್ರೋಢೀಕರಣ ಇರಬೇಕು ಪ್ರಾಮಾಣಿಕ ಜಾತಿ ಗಣತಿ ಮಾಡಲು ನಮ್ಮದು ಸಂಪೂರ್ಣ ಸಹಕಾರವಿದೆ ಅವೈಜ್ಞಾನಿಕವಾಗಿರುವ ದುರುದ್ದೇಶ ಕೂಡಿರುವ ಸಮುದಾಯಗಳಿಗೆ ನೋವುಂಟು ಮಾಡುವ ಯಾವುದೇ ಜಾತಿ ಗಣತಿಯನ್ನ ಪಂಚಮಸಾಲಿ ಒಪ್ಪಲ್ಲ ಒಳ ಮೀಸಲಾತಿ ಎಸ್ಸಿ ಎಸ್ಟಿಗಳಿಗೆ ಸಂಬಂಧಿಸಿದ್ದು ಪಂಚಮಸಾಲಿ ನಾವು ತ್ರೀಬಿನಲ್ಲಿದ್ದೇವೆ ನಮ್ಮ ಸಮುದಾಯದಲ್ಲಿರುವ ಜನಸಂಖ್ಯೆಗೇನೆ ಮೀಸಲಾತಿ ಸಾಕಾಗುತ್ತಿಲ್ಲ ಉದ್ಯೋಗ ಸಿಕ್ತಿಲ್ಲ ವಿದ್ಯಾರ್ಥಿಗಳಿಗೆ ಮೆರಿಟ್ ಮೇಲೆ ಸಹ ನ್ಯಾಯ ಸಿಕ್ತಿಲ್ಲ ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಬೇಕು ಅಂತ ಕೇಳುತ್ತಿದ್ದೇವೆ ಜಾತಿ ಗಣತಿ ವಿಚಾರದಲ್ಲಿ ಅನೇಕ ಕಡೆಗಳಲ್ಲಿ ಅಪಸ್ವರ ಎದ್ದಿದೆ ಪ್ರಬಲ ಸಮುದಾಯಗಳ ಸಂಖ್ಯೆ ಕಡಿಮೆ ಇದೆ ಎಂಬ ಆರೋಪವಿದೆ ಮತ್ತೊಮ್ಮೆ ಜಾತಿ ಗಣತಿ ಮಾಡಿ ಅಂತ ಅನೇಕ ಶಾಸಕರು ಸಿಎಂಗೆ ಮನವಿ ಕೊಟ್ಟಿದ್ದಾರೆ ಮತ್ತೊಮ್ಮೆ ಪಾರದರ್ಶಕ ಜಾತಿ ಗಣತಿ ಮಾಡಿದ್ರೆ ಒಳಿತು ಎಂಬ ಭಾವನೆ ನಮ್ಮದು ಗದಗ ನಲ್ಲಿ ಬಸವಜಯ ಮೃತ್ಯುಂಜಯ ಮಾಸ್ವಾಮೀಜಿ ಹೇಳಿಕೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನೂತನವಾಗಿ ಅಸ್ತಿತ್ವ ಬಂದಿರತಕ್ಕಂಥ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರಕ್ಕೆ ಎರಡು ಬಾರಿ ನಾವೆಲ್ಲ ಶಾಸಕರು ಮತ್ತು ಮುಖಂಡರು ಮನವಿ ಮಾಡಿಕೊಂಡಾಗಿಯೂ ಸಹ ಸಭೆಯ ದಿನಾಂಕವನ್ನು ಮುಖ್ಯಮಂತ್ರಿ ನಿಗದಿ ಮಾಡಿರಲಿಲ್ಲ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ರಾಜ್ಯ ಮಟ್ಟದ ಪಂಚಮಸರ್ ವಕೀಲರ ಬೃಹತ್ ಸಮಾವೇಶದ ಪರಿಣಾಮ ವಕೀಲರ ಹೋರಾಟಕ್ಕೆ ಹೋಗೋಟು ಮಾನ್ಯ ಮುಖ್ಯಮಂತ್ರಿಗಳು ಅಕ್ಟೋಬರ್ ಹದಿನೈದು ತಾರೀಕು ಬೆಂಗಳೂರಲ್ಲಿ ಪಂಚಮಸರ್ ವಕೀಲರ ಸಭೆ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದು ಹರ್ಷದಾಯಕ ಸಂಗತಿ ಆ ಒಂದು ಸಭೆ ಯಶಸ್ವಿಗೊಳ್ಳಬೇಕು ಆ ನಿಟ್ಟಿನಲ್ಲಿ ಪೂರಕವಾಗಿ ಸಂಬಂಧಪಟ್ಟಂಥ ಕಾನೂನು ಸಚಿವರು ಸಂಬಂಧಪಟ್ಟಂಥ ಹಿಂದೂ ವರ್ಗದ ಆಯೋಗ ಈ ಸಮಾಜಕ್ಕೆ ಮೀಸಲಾತಿಯನ್ನು ಪಡೆಯುವಂಥದ್ರ ಒಳಗೆ ಪೂರಕವಾದಂಥ ದಾಖಲೆಗಳನ್ನು ಕೊಡಬೇಕು ಮತ್ತು ಅವತ್ತಿನ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯತ ಹೋರಾಟಕ್ಕೆ ತನ್ಮೂಲಕವಾಗಿರ್ತಕ್ಕಂಥ ಒಂದು ಸ್ಪಷ್ಟನೆ ಮತ್ತು ಸಂದೇಶವನ್ನು ಕೊಡಬೇಕು ಅಂತ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ ಅಂಥ ಒಂದು ಪ್ರಯತ್ನ ಯಶಸ್ವಿಗೊಳ್ಳಿ ಅಂತೇಳಿ ಈ ಮೂಲಕ ನಾವು ಸಹ ಭಾವಿಸ್ತೀವಿ ಮುಖ್ಯಮಂತ್ರಿಗಳು ನಿಗದಿ ಮಾಡಿರ್ತಕ್ಕಂಥ ದಿನಾಂಕ ಯಾವುದೇ ಕಾರಣಕ್ಕೂ ಅದು ಬದಲಾವಣೆ ಆಗಬಾರ್ದು ಕೊಟ್ಟ ಮಾತಿನಂತೆ ತಾವೇನು ದಿನಾಂಕ ಕೊಟ್ಟಿದ್ದೀರಿ ಬೆಳಗಾವಿಯಲ್ಲಿ ನಡೆದಂಥ ಸಮಾವೇಶ ದಿವಸ ಆ ಕೊಟ್ಟ ಮಾತಿನಂತೆ ಇಪ್ಪ ಹದಿನೈದು ತಾರೀಕು ನಡೆಯುವಂಥ ಸಭೆ ಯಶಸ್ವಿಗೊಳ್ಳುವಂಥದ್ದಿನೊಳಗೆ ಈ ಸಮಾಜಕ್ಕೆ ಟು ಎ ಮೀಸಲಾತಿ ಅಂತ ಕೊಡಬೇಕು ಅಂತ ಈ ಮೂಲಕವಾಗಿ ಮನೆ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡಿ ಅಕ್ಕೊತ್ತಾಯವನ್ನು ಮಾಡ್ತೀವಿ ಅದನ್ನು ಏನಾದರೂ ಮೊಟಕುಗೊಳಿಸಲು ಪ್ರಯತ್ನ ಮಾಡಿದ್ದೆ ಆದರೆ ನಾವೆಲ್ಲ ವಕೀಲರುಗಳು ಅವತ್ತೇ ವಿಧಾನಸಭೆ ಮುಂಭಾಗದಲ್ಲಿ ನಮ್ಮ ನೋವನ್ನು ವ್ಯಕ್ತಪಡಿಸುತ್ತೇನೆ ಪ್ರತಿಭಟನೆ ಮಾರ್ಗವನ್ನು ಹಿಡಿಯಬೇಕಾಗುತ್ತೇನೋ ಅಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀವಿ ಯಾವುದಕ್ಕೂ ಅವಕಾಶ ಮಾಡ್ಕೊಳ್ಳೋದನ್ನ ನಮಗೆ ಸಿಗಬೇಕಾಗುತ್ತೆ ಮೀಸಲಾತಿಗೋಸ್ಕರವಾಗಿ ಸಹ ಸಭೆ ನಡೆದು ನಮ್ಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅತ್ಯಂತ ನಂಬಿಕೆ ವಿಶ್ವಾಸ ಇಟ್ಕೊಂಡು ಈ ಮಾತಿನ ಇಚ್ಛೆ ಪಡ್ತೀವಿ ಈಗಂತೂ ನಾವು ಪಾಸಿಟಿವ್ ಹೊಂದಿದ್ದೀವಿ ಸಿಗುತ್ತಂತ ವಿಶ್ವಾಸ ಹೊಂಟಿದ್ದೀವಿ ಸಿಗದೆ ಹೋದರೆ ಈಗಾಗಲೇ ನಾವು ಮೊನ್ನೆ ಬೆಳಗಾವಿ ವಕೀಲರ ಪಡೆದು ನಿರ್ಣಯ ಮಾಡಿದ್ವಿ ಒಂದು ವೇಳೆ ಪೂರ್ವ ಸಿಗದೆ ಹೋದರೆ ಬರುವಂಥ ಅಧಿವೇಶನದಲ್ಲಿ ಕನಿಷ್ಠ ಹತ್ತು ಸಾವಿರ ವಕೀಲರು ಕೂಡಿ ವಿಧಾನಸಭೆಗೆ ಮುತ್ತಿಗೆ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ರು ಈಗ ಫಸ್ಟ್ ಟೈಮ್ ಕರೆದರೆ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾ ಅಲ್ಲ ಅನ್ಕೊಂಡಿದ್ದೆ ಭರವಸೆ ಇಟ್ಕೊಂಡಿದ್ದೀವಿ